ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಒಂದು ಮಸ್ತಾಗಿರೋ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಫಸ್ಟು ಪ್ರೋಮೋದು ಜಲಕ್ ಹೇಗಿದೆ ಅಂತ ನೋಡೋಣ. ಆ ನಂತರ ಇದರಲ್ಲಿ ಯಾರು ಗೆದ್ರು ಅಂತ ಕೂಡ ಇಲ್ಲಿ ಹೇಳ್ತೀನಿ.
ಜಗತ್ತೇ ಗೊತ್ತು ನೀನ್ ಸುಳ್ಳಿ ಅಂತ.
ಅವನ ಫ್ಯಾಮಿಲಿಗೆ ಅದೊಂದು ಸರ್ನೇಮ್ ಇದೆ, ಅದನ್ನ ಅವ್ನು ಎಲ್ಲರಿಗೂ ಅಂಟಿಸ್ತಾನೆ.
ಫ್ಯಾಮಿಲಿ ಅವ್ರು ಬಿಡ.
ಏ, ನೀನು.
ಎಸ್, ನೋಡಿದ್ರಲ್ಲ. ಈಗ ಮೇನ್ ಆಗಿ ಕಳೆದ ಸೀಸನ್ ಕೂಡ ಈ ಒಂದು ಟಾಸ್ಕ್ನ ಕೊಟ್ಟಿದ್ರು. ಅವಾಗ ಇಲ್ಲಿ ಗೋಲ್ಡ್ ಸುರೇಶ್ ಅವ್ರಿಗೆ ಇಂಜುರಿ ಆಗಿತ್ತು, ಕಾಲ್ಗೆ ಏಟ್ ಬಿದ್ದಿತ್ತು. ಅಂದ್ರೆ ಕಾಲ್ ಮೇಲೆ ಡ್ರಮ್ ಬಿದ್ದುಬಿಟ್ಟು ಸಿಕ್ಕಾಪಟ್ಟೆ ಇಂಜುರಿ ಆಗಿತ್ತು ಅವ್ರಿಗೆ. ಈಗ ಪುಣ್ಯಕ್ಕೆ ಯಾರಿಗೂ ಕೂಡ ಏನೂ ಆಗಿಲ್ಲ. ಇಲ್ಲಿ ಗೇಮ್ ಕೂಡ ಇಲ್ಲಿ ಮುಗ್ದಿದೆ. ನೋಡಿ, ಬಿಗ್ ಬಾಸ್ ಇಲ್ಲಿ ಏನಪ್ಪ ಹೇಳಿದ್ದಾರೆ ಅಂತಂದ್ರೆ, ಎರಡು ಡ್ರಮ್ಗಳಲ್ಲಿ ಇಟ್ಟಿದ್ದಾರೆ, ಎರಡರಲ್ಲೂ ಕೂಡ ಕಲರ್ ಕಲರ್ ನೀರನ್ನ ಇಲ್ಲಿ ಹಾಕಿದ್ದಾರೆ. ಅಂದ್ರೆ ಒಂದಲ್ಲಿ ಪಿಂಕ್ ಕಲರು, ಒಂದಲ್ಲಿ ಬ್ಲೂ ಕಲರ್ ಹಾಕಿದ್ದಾರೆ. ಡ್ರಮ್ನಲ್ಲಿ ಅತಿ ಹೆಚ್ಚು ನೀರನ್ನು ಉಳಿಸಿಕೊಳ್ಳುವ ತಂಡ ಈ ಒಂದು ಗೇಮ್ನ ಗೆಲ್ಲುತ್ತೆ ಅಂತ ಇಲ್ಲಿ ಹೇಳಿದ್ದಾರೆ. ಹೌದು, ಯಾರು ಜಾಸ್ತಿ ಇಲ್ಲಿ ಉಳಿಸ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಪ್ರೋಮೋದಲ್ಲೇ ಗೊತ್ತಾಗ್ತದೆ. ಮತ್ತೆ ಇಲ್ಲಿ ಯಾವ ಒಂದು ತಂಡ ಗೆದ್ದಿದೆ ಅಂತಲೂ ಇಲ್ಲಿ ಗೊತ್ತಾಗ್ತದೆ. ಇಲ್ಲಿ ಚೈತ್ರ ಅವರು ಮೇನ್ ಆಗಿ ನಿನ್ನೆ ಚೈತ್ರ ಅವರು ಮತ್ತೆ ಇಲ್ಲಿ ರಜತ್ ಅವರು ಒಂದೇ ಟೀಮಲ್ಲಿ ಆಡಿದ್ರು. ಅದಕ್ಕೆ ಇಲ್ಲಿ ಅಷ್ಟೊಂದು ರೇಸ್ ಆಗಿ ಇಬ್ರು ಕೂಡ ಮಾತಾಡಲಿಲ್ಲ, ಜಗಳ ಆಡಲಿಲ್ಲ. ಅಂದ್ರೆ ಈ ತರ ಭಾಷೆಗಳು ಏನು ಯೂಸ್ ಮಾಡ್ತಿದ್ದಾರೆ, ಸುಳ್ಳಿ ಗಿಲ್ಲಿ ಅನ್ನೋದು ಈ ತರ ಬರಲಿಲ್ಲ. ಈಗ ಇಲ್ಲಿ ಧ್ರುವಂತ್ ಅವರು ಮತ್ತೆ ಇಲ್ಲಿ ರಕ್ಷಿತ್ ಅವರು ಇಬ್ರು ಕೂಡ ಬೇಕು ಅಂತಾನೆ ಜಗಳ ಆಗುತ್ತೆ ಅಂತ ಅವ್ರಿಗೂ ಕೂಡ ಇಲ್ಲಿ ಗೊತ್ತು. ಅದಕ್ಕೆ ಯೋಚನೆ ಮಾಡಿ ಚೆನ್ನಾಗಿ ಇಲ್ಲಿ ಟೀಮ್ನ ರೆಡಿ ಮಾಡಿದ್ದಾರೆ. ನಿನ್ನೆ ಚೈತ್ರ ಅವರು ಅಶ್ವಿನಿ ಅವರು ಇಬ್ರು ಕೂಡ ಜಗಳ ಆಡಿದ್ರು. ಆದ್ರೆ ಈಗ ಅಶ್ವಿನಿ ಅವ್ರ ಟೀಮಲ್ಲಿ ಚೈತ್ರ ಅವರು ಆಡ್ತಾ ಇದ್ದಾರೆ. ಹೌದು, ಟೀಮ್ ಒಂದು ಸಿಕ್ಕಾಪಟ್ಟೆ ತುಂಬಾ ಚೆನ್ನಾಗಿದೆ. ಎರಡು ಟೀಮ್ಗಳು ಕೂಡ ಇಲ್ಲಿ ಬಲಿಷ್ಠವಾಗಿ ಕಾಣ್ತದೆ. ಅದರ ರಿಸಲ್ಟ್ ಅಂತ ನೋಡ್ತಾರಲ್ಲ, ಎಂಡಿಂಗ್ ರಿಸಲ್ಟು ಅದಿಲ್ಲಿ ಚೆನ್ನಾಗಿ ಇಲ್ಲಿ ಬಂದಿದೆ ಅಂತಾನೆ ಹೇಳ್ಬೋದು. ಫಸ್ಟಿಗೆ ಇಲ್ಲಿ ಒಂದು ಸ್ಟ್ರಾಟರ್ಜಿ ಇದು ನಂದು ಅಂತ ಇಲ್ಲಿ ಚೈತ್ರ ಕುಂದಾಪುರ ಅವರು ಸ್ಟಾರ್ಟ್ ಮಾಡ್ತಾರೆ. ಅಲ್ಲಿ ಕಾವ್ಯ ಅವ್ರು ಹೇಳ್ತಾರೆ, ಒಂದ್ ಕಡೆ ಇಲ್ಲಿ ಅದೇನು ಕೋಲ್ ಇದೆ ಅದನ್ನ ಸಿಗಿಸ್ಬಿಟ್ಟಿರ್ತಾರೆ, ಅದಕ್ಕೋಸ್ಕರ ಆರಾಮಾಗಿ ಅವ್ರು ಓಡಾಡ್ತಿದ್ದಾರೆ, ಅದನ್ನ ತೆಗೆದು ಬಿಸಾಕ್ಬೇಕಲ್ಲ ಅಂದ್ರೆ ಅದು ನಮ್ಮ ಸ್ಟ್ರಾಟರ್ಜಿ ಅಂತ ಇಲ್ಲಿ ಹೇಳ್ತಾರೆ. ಒಟ್ನಲ್ಲಿ ಹಾಗೋ ಹೀಗೋ ಹೇಗೋ ಮಾಡ್ಬಿಟ್ಟು ಈ ಒಂದು ಟಾಸ್ಕ್ ಅಂತೂ ಇಲ್ಲಿ ವಿನ್ ಆಗಿದ್ದಾರೆ. ಅಂದ್ರೆ ಪಿಂಕ್ ಕಲರು ಮತ್ತು ಇಲ್ಲಿ ಬ್ಲೂ ಕಲರು ಅಬ್ಸರ್ವ್ ಮಾಡಿದ್ರೆ ಡ್ರಮ್ಗಳಲ್ಲಿ ಇಲ್ಲಿ ಜಾಸ್ತಿ ಪಿಂಕ್ ಕಲರಲ್ಲಿ ನೀರು ಕಮ್ಮಿ ಇದೆ, ಇಲ್ಲಿ ಬ್ಲೂ ಕಲರಲ್ಲಿ ನೀರು ಜಾಸ್ತಿ ಇದೆ. ಅಂದ್ರೆ ಈ ಬ್ಲೂ ಕಲರ್ ತಂಡನೇ ಗೆದ್ದಿದೆ ಅಂತ ಗೊತ್ತಾಗ್ತದೆ. ಇದೆಲ್ಲ ಆದ್ಮೇಲೆ ಇವರಿಬ್ರು ಇಲ್ಲಿ ಮಾತಾಡೋದು, ಜಗತ್ತಿಗೆ ಗೊತ್ತು ನೀನು ಸುಳ್ಳಿ ಅಂತ ಅಂದ್ಬಿಟ್ಟು ಇಲ್ಲಿ ರಜತ್ ಅವರು ಹೇಳ್ತಾರೆ. ಅದಕ್ಕೆ ಅವ್ರಿಗಿರೋ ಅವ್ರ ಫ್ಯಾಮ್ಲಿಗಿರೋ ಒಂದು ಸರ್ನೇಮ್ನ ನನಗಿಲ್ಲಿ ಅಂಟಿಸ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಚೈತ್ರ ಅವರು ಇಲ್ಲಿ ಹೇಳ್ತಾರೆ. ಇಲ್ಲಿ ಮೇಯ್ನ್ ಆಗಿ ಹೇಳಿದ್ದು ರಜತ್ ಅವರು ಚೈತ್ರ ಅವರು ಒಬ್ರಿಗೇನೆ, ಇವ್ರು ಯಾಕೆ ಫ್ಯಾಮಿಲಿ ಮ್ಯಾಟ್ರಿಗೆ ಹೋಗ್ಬೇಕಿತ್ತು, ನೀನ್ ಸುಳ್ಳಿ ಅಂತ ಅಂದ್ಬಿಟ್ಟು ಜಗತ್ತಿಗೆ ಗೊತ್ತು ಅಂತ ರಜತ್ ಅವರು ಇಲ್ಲಿ ಹೇಳಿದ್ದು. ಆದ್ರೆ ಚೈತ್ರ ಅವ್ರು ನೋಡಿ ಫ್ಯಾಮ್ಲಿಗೆ ಇಲ್ಲಿ ಹೇಳ್ತಾರೆ, ಅಂದ್ರೆ ಅವ್ರ ಒಂದು ಫ್ಯಾಮಿಲಿಗಿದೆ ಅದನ್ನ ಎಲ್ರಿಗೂ ಹೋಗ್ಬಿಟ್ಟು ಇಲ್ಲಿ ಅಂಟಿಸ್ತಾನೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳ್ತಾರೆ. ಚೈತ್ರ ಅವ್ರದ್ದು ಕೂಡ ತಪ್ಪಿದೆ, ಮತ್ತೆ ಇಲ್ಲಿ ರಜತ್ ಅವ್ರದ್ದು ಕೂಡ ಇಲ್ಲಿ ತಪ್ಪಿದೆ. ಹೌದು, ಗೇಮ್ ಅಂತ ಬಂದಾಗ ಸೋಲು ಗೆಲುವು ಇದ್ದಿದೆ. ಬಟ್ ಈ ರೀತಿಯಾಗಿ ಸ್ವಲ್ಪ ಓವರ್ ಆಗಿ ರಿಯಾಕ್ಟ್ ಮಾಡಿದ್ರೆ ಅಲ್ಲಿವರೆಗೆ ಇವರಿಬ್ರು ವ್ಯಕ್ತಿತ್ವ ಎಂಥದ್ದು ಅಂತ ಗೊತ್ತಾಗುತ್ತಲ್ವಾ. ಗೇಮ್ ಅಂತ ಬಂದಾಗ ಒಂದೇ ತಂಡದಲ್ಲಿ ಇದ್ದಾಗ ಏನು ಕೂಡ ಅಷ್ಟೊಂದು ಜಗಳ ಆಗಲ್ಲ. ಯಾವಾಗ ಇಲ್ಲಿ ಯಾರಿಗೆ ಯಾವ ರೀತಿ ತಿರುಗುತ್ತೆ ಅಂತ ಅಂದ್ಬಿಟ್ಟು ಅರ್ಥ ಮಾಡ್ಕೋಬೇಕು ಅಂತ ಹೇಳೋದು. ಮೊದಲನೇ ಟಾಸ್ಕಲ್ಲಿ ಇಬ್ರು ಕೂಡ ಖುಷಿ ಖುಷಿಯಾಗಿ ಆಟ ಆಡಿದ್ರು, ಇಲ್ಲ ಇಲ್ಲ ಚೆನ್ನಾಗಿ ಆಡದೆ ಆಡು ಆಡು ಅಂತ ಅಂದ್ಬಿಟ್ಟು. ಆದ್ರೆ ಇವಾಗ ನೋಡಿ ಮೂರನೇ ಗೇಮಲ್ಲಿ ಯಾವ ರೀತಿ ಇಲ್ಲಿ ಚೇಂಜ್ ಆಯಿತು ಅಂತ ಅಂದ್ಬಿಟ್ಟು ಅದಕ್ಕೆ ಫಸ್ಟಿಗೆ ಇಲ್ಲಿ ರಜತ್ ಅವರು ಕೂಡ ಇಲ್ಲಿ ಬೈತಾರೆ. ಆನಂತರ ಜಗಳ ಜಾಸ್ತಿನೇ ಆಗುತ್ತೆ. ಅದಕ್ಕೆ ನಿನಗೆ ಆಡಕ್ಕೆ ಯೋಗ್ಯತೆ ಇಲ್ಲ, ಕೂತ್ಕೋ ಅಂತ ರಜತ್ ಅವರು ಕೂಡ ಇಲ್ಲಿ ಬೈತಾರೆ. ಇಲ್ಲಿ ಹೇಳ್ತಾರೆ ಬಂದಾಗಿಂದ ಒಂದು ಗೇಮ್ ಕೂಡ ಇಲ್ಲಿ ನೀನು ಗೆದ್ದಿಲ್ಲ ಅಂತ ಅಂದ್ಬಿಟ್ಟು. ಅಂದ್ರೆ ಅವ್ರ ಬಾಯಲ್ಲೇ ಗೊತ್ತಾಯ್ತಲ್ಲ ಈ ಗೇಮು ಕೂಡ ಅವರು ಗೆದ್ದಿಲ್ಲ ಅಂತ ಅಂದ್ಬಿಟ್ಟು ಈಸಿಯಾಗಿ ಇಲ್ಲಿ ಗೊತ್ತು ಮಾಡ್ಕೊಳ್ಳೋದು ಯಾರು ಗೆದ್ದಿದ್ದಾರೆ ಯಾರು ಸೋತಿದ್ದಾರೆ ಅಂತ ಅಂದ್ಬಿಟ್ಟು.
ರಜತ್ ಅವ್ರು ಕೂಡ ಇಲ್ಲಿ ಹೇಳ್ತಾರೆ, ನಿಂತರ ಬೇರೆಯವ್ರಿಗೆ ಉಕ್ಕೊಂಡು ಆಡಿಲ್ಲ ಅಂತ. ಅಂದ್ರೆ ಎಂಜಲಿ ಏನಿತ್ತು ನೆನ್ನೆ ಚೈತ್ರ ಅವರು ಅಶ್ವಿನಿ ಅವರು ಉಕ್ಕೊಂಡು ಆಡಿರ್ಬೋದಿರ್ಬೋದು. ಇಲ್ಲಿ ಅಶ್ವಿನಿ ಅವ್ರಿಗೆ ಬೈ ಮಿಸ್ ಆಗಿ ಬಂದಿರುತ್ತೆ. ಯಾಕಂದ್ರೆ ಮೇಲ್ಗಡೆ ಕೂತಿರ್ತಾರೆ, ಚೈತ್ರ ಅವ್ರು ಕೆಳಗಡೆ ಮಲಗಿದಾಗ ಮಾತಾಡ್ಬೇಕಾದ್ರೆ ಜೋರಾಗಿ ಮಾತಾಡಿದಾಗ ಎಂಜಲ್ ಬಂದಿರುತ್ತೆ. ಆದ್ರೆ ಅಶ್ವಿನಿ ಅವ್ರಿಗೆ ಬೇಕು ಬೇಕು ಅಂತಾನೆ ಇಲ್ಲಿ ಚೈತ್ರ ಅವರು ಉಗಿದ್ರಲ್ವಾ, ಅದಕ್ಕೆ ಇಲ್ಲಿ ರಜತ್ ಅವರು ಆ ಒಂದು ಪಾಯಿಂಟ್ನ ಇಲ್ಲಿ ಎತ್ತಿ ಹಿಡಿತಾರೆ. ಇನ್ನಿದಕ್ಕೆ ಚೈತ್ರ ಅವ್ರು ಸುಮ್ಮನೆ ಇರ್ತಾರಾ? ಅದಕ್ಕೆ ಇಲ್ಲಿ ಚೈತ್ರ ಅವ್ರು ಕೂಡ ಹೇಳ್ತಾರೆ, ಗೇಮ್ ಆಡು ಬಾ ಅಂತ ಕರಿತೀಯ, ಬಂದ್ರೆ ನೀನೇ ಇಲ್ಲಿ ಮಲ್ಕೊಂಬಿಡ್ತೀಯ, ಮಕಾಟೆ ಮಲ್ಕೊಂಬಿಡ್ತೀಯ ಅಂತ ಇಲ್ಲಿ ಹೇಳ್ತಾರೆ. ಹೌದು, ಇಲ್ಲಿ ಮಾತಲ್ಲಿ ಚೈತ್ರ ಅವ್ರನ್ನ ಗೆಲ್ಲಕ್ಕಾಗಲ್ಲ. ಅದಕ್ಕೆ ಇಲ್ಲಿ ರಜತ್ ಅವರು ಕೂಡ ಸುಮ್ಮನೆ ಆದ್ರು. ತುಂಬಾ ಅತಿಯಾಗಿ ಮಾತಾಡಕ್ ಹೋಗ್ಬಾರ್ದು. ಅಂದ್ರೆ ಒಂದೇ ಟೀಮಲ್ಲಿ ಇದ್ದಾಗ ಸಪೋರ್ಟ್ ಮಾಡೋದು, ಬೇರೆ ಬೇರೆ ಟೀಮಲ್ಲಿ ಇದ್ದಾಗ ಈ ರೀತಿ ಬೈದಾಡ್ಕೊಳ್ಳೋದು ಮಾಡಬಾರ್ದು. ಆದ್ರೆ ಗೇಮು ಅಂತ ಬಂದಾಗ ಅವ್ರ ಲಕ್ಕೋ ಏನೋ ಗೊತ್ತಿಲ್ಲ, ಚೈತ್ರ ಕುಂದಾಪುರ ಅವರು ಕಳೆದ ಸೀಸನ್ ಅಲ್ಲಿ ಯಾವ ಒಂದು ಗೇಮ್ನು ಕೂಡ ಇಲ್ಲಿ ಗೆದ್ದಿರ್ಲಿಲ್ಲ. ಈ ಒಂದು ಸೀಸನ್ ಅಲ್ಲಿ ಪರವಾಗಿಲ್ಲ, ಇಲ್ಲಿ ಗೇಮ್ ಅಲ್ಲಿ ಆಡಿದಾಗ ಸ್ವಲ್ಪ ಅವ್ರಿಗೆ ಗೆಲುವು ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ರಜತ್ ಅವ್ರಿಗಿಂತ ಇಲ್ಲಿ ಜಾಸ್ತಿ ಗೆಲುವನ್ನ ಕಂಡಿರೋದು. ರಜತ್ ಅವ್ರು ಒಂದು ಗೆದ್ದಿಲ್ಲ, ಆದ್ರೆ ಚೈತ್ರ ಅವರು ಒಂದ್ 2-3 ಗೇಮ್ ಆದ್ರೂ ಇಲ್ಲಿ ಗೆದ್ದಿದ್ದಾರೆ ಆಡ್ಬಿಟ್ಟು. ಅದಕ್ಕೆ ಜಾಸ್ತಿ ಇಲ್ಲಿ ಇನ್ನೊಬ್ಬರನ್ನ ಆಡ್ಕೊಳ್ಳೋಕೆ ಹೋಗ್ಬಾರ್ದು. ರಜತ್ ಅವ್ರು ಯಾವಾಗ್ಲೂ ಕೂಡ ನಾನೇ ಅನ್ನೋ ಅಹಮು ಸಿಕ್ಕಾಪಟ್ಟೆ ತಲೆಯಲ್ಲಿದೆ, ಚೈತ್ರ ಅವ್ರಿಗೂ ಕೂಡ ಇಲ್ಲಿ ಇದೆ. ಆದ್ರೆ ನೋಡಿ, ಸ್ವಲ್ಪ ಒಂದೊಂದು ಟೈಮಲ್ಲಿ ಬುದ್ಧಿಶಕ್ತಿಯಿಂದನೂ ಕೂಡ ಅವರು ಗೆದ್ದಿದ್ದಾರೆ. ಫಿಸಿಕಲ್ ಟಾಸ್ಕ್ ಅಂತ ಬಂದಾಗ ಈ ಒಂದು ಗೇಮಲ್ಲೂ ಕೂಡ ಅವರು ಗೆದ್ದಿದ್ದಾರೆ. ಇಲ್ಲಿ ಮೇಯ್ನ್ ಆಗಿ ರಾಶಿಕ್ ಅವರು ಇಬ್ಬರನ್ನ ಇಲ್ಲಿ ಒಬ್ಬರನ್ನ ಸೇವ್ ಮಾಡಬೇಕು, ಒಬ್ಬರನ್ನ ನಾಮಿನೇಟ್ ಮಾಡಬೇಕು. ಇಲ್ಲಿ ಅಶ್ವಿನಿ ಅವ್ರನ್ನ ಸೇವ್ ಮಾಡ್ತಾರೆ. ಒಂದ್ ಹೆಸರು ಕನ್ಫ್ಯೂಷನ್ ಇದೆ, ಯಾರ ಹೆಸರು ನಾಮಿನೇಟ್ ಮಾಡಿದ್ರು ಅಂತ ಬಿಟ್ಟು. ಒಂದು ರಜತ್ ಅವ್ರ ಹೆಸರು ಇಲ್ಲ ಸ್ಪಂದನ ಅವ್ರ ಹೆಸರು, ಇಬ್ಬರಲ್ಲಿ ಒಬ್ಬರ ಹೆಸರನ್ನ ಇಲ್ಲಿ ತಗೊಂಡಿದ್ದಾರೆ. ಅಂದ್ರೆ ಕನ್ಫರ್ಮ್ ಆಗಿ ಯಾರ ಹೆಸರು ತಗೊಂಡಿದ್ದಾರೆ ಅಂತ ಗೊತ್ತಿಲ್ಲ. ಈ ಒಂದು ಗೇಮಲ್ಲಿ ಯಾರ್ಯಾರು ಆಡಿದ್ದಾರೆ ಅಂತಂದ್ರೆ, ಒಂದು ಟೀಮಲ್ಲಿ ಬಂದ್ಬಿಟ್ಟು ರಘು ಅವರು, ಚೈತ್ರ ಅವರು, ಅಶ್ವಿನಿ ಅವರು, ಧನುಷ್ ಅವರು. ನೋಡಿ ಎಷ್ಟು ಚೆನ್ನಾಗಿದೆ ಟೀಮ್ ಇಲ್ಲಿ, ತುಂಬಾ ಚೆನ್ನಾಗಿ ಬಲಿಷ್ಠವಾಗಿ ಕಾಣುತ್ತೆ. ಮತ್ತೆ ಎರಡನೇ ಟೀಮಲ್ಲಿ ಸ್ಪಂದನ ಅವರು, ಮತ್ತೆ ರಜತ್ ಅವರು, ಕಾವ್ಯ ಅವರು, ಮಾಳು ಅವರು. ಹೌದು, ಇಲ್ಲಿ ನಿನ್ನೆ ಚೈತ್ರ ಮತ್ತೆ ರಜತ್ ಒಂದೇ ಟೀಮಲ್ಲಿ ಇದ್ರು, ಇವತ್ತ ಬೇರೆ ಬೇರೆ ಟೀಮಲ್ಲಿ ಆಡಿದ್ದಾರೆ. ಅಶ್ವಿನಿ ಅವರು ಚೈತ್ರ ಅವರು ನಿನ್ನೆ ಜಗಳ ಆಡ್ಕೊಂಡಿದ್ರು, ಆದ್ರೂ ಕೂಡ ಒಂದೇ ಟೀಮಲ್ಲಿ ಇದ್ದಾರೆ. ಅದೇ ಹೇಳಲ್ವಾ, ಕೆಲವೊಂದ್ಸತಿ ಈ ರೀತಿಯಾಗಿ ಟ್ವಿಸ್ಟ್ಗಳು ಕೊಡ್ತಾರೆ ಅಂತ ಬಿಟ್ಟು. ಇಲ್ಲಿ ಧ್ರುವಂತ್ ಅವರು ಮತ್ತೆ ರಕ್ಷಿತ್ ಅವರು ತುಂಬಾ ಚೆನ್ನಾಗಿ ಬ್ರೈನ್ ಯೂಸ್ ಮಾಡ್ಬಿಟ್ಟು ಇಲ್ಲಿ ಆಡಿದ್ದಾರೆ. ಈ ಒಂದು ಗೇಮಲ್ಲಿ ಗೆದ್ದಿರೋದು ಅಶ್ವಿನಿ ಅವರು. ಅಂದ್ರೆ ಅಶ್ವಿನಿ ಅವ್ರ ತಂಡದಲ್ಲಿ ಚೈತ್ರ ಅವರು ಕೂಡ ಇಲ್ಲಿ ಇದ್ದಾರಲ್ಲ, ಟೋಟಲ್ ಆಗಿ 4 ಜನ ಆಡಿದ್ದಾರೆ, 4-4 ಜನ ಆಡಿದ್ದಾರೆ. ಅಶ್ವಿನಿ ಅವರು, ಚೈತ್ರ ಅವರು, ರಘು ಅವರು, ಧನುಷ್ ಅವರು ತುಂಬಾ ಚೆನ್ನಾಗಿ ಆಡಿ ಗೆದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಜಾಸ್ತಿ ನೀವು ಅಬ್ಸರ್ವ್ ಮಾಡಿ, ಇವಾಗ ಟ್ಯಾಂಕ್ ಏನಿದೆ ಬ್ಲೂ ನೀರು ಜಾಸ್ತಿ ಇದೆ, ಪಿಂಕ್ ನೀರಲ್ಲಿ ಕಮ್ಮಿ ಇದೆ. ಅದಕ್ಕೆ ಚೈತ್ರ ಅವರು ಸಿಕ್ಕಾಪಟ್ಟೆ ಇಲ್ಲಿ ಹೊಗಳ್ಕೊಂತಿರೋದು. ಅಂದ್ರೆ ಅವರು ಆ ಟೀಮಲ್ಲಿ ಇದ್ರಲ್ವಾ. ನೆನ್ನೆನೂ ಅಷ್ಟೇ ಕಾವ್ಯ ಅವ್ರ ಟೀಮಲ್ಲಿ ಇಲ್ಲಿ ಚೈತ್ರ ಅವರಿದ್ರು, ಮತ್ತೆ ಇಲ್ಲಿ ಗಿಲ್ಲಿ ಅವರಿದ್ರು, ಮತ್ತೆ ಇಲ್ಲಿ ರಘು ಅವರಿದ್ರು. ಆ ಒಂದು ಟೀಮು ಗೆದ್ದಾಗ ಅವರು ಆ ಟೀಮಲ್ಲಿ ಇದ್ರು. ಆದ್ರೆ ಇಲ್ಲಿ ರಜತ್ ಅವ್ರ ಜೊತೆ ಆಡಿದಾಗ ಅವರು ಗೆಲ್ಲಿಲ್ಲ, ಬಟ್ ಜಾಸ್ತಿ ಗೆಲುವು ಅಂತ ಇಲ್ಲಿ ಚೈತ್ರ ಅವ್ರಿಗೆ ಸಿಕ್ಕಿದೆ. ಅವ್ರ ಪರ ಆಡಿದಾಗೂ ಕೂಡ ಅವ್ರು 2 ಗೇಮ್ಗಳನ್ನ ಇಲ್ಲಿ ಗೆದ್ದಿದ್ರು. ಟೋಟಲ್ ಆಗಿ ಇಲ್ಲಿ ಜಾಸ್ತಿ ಚೈತ್ರ ಅವರೇ ಗೆದ್ದಿರಕ್ಕೆ ಈ ಒಂದು ಜಗಳದಲ್ಲಿ ಜಾಸ್ತಿ ಅವ್ರನ್ನ ಅವ್ರು ಹೊಗಳ್ಕೊಂಡ್ರು, ನಾನಾದ್ರೂ ಗೆದ್ದಿದ್ದೀನಿ, ನೀನೇನು ಕೂಡ ಇಲ್ಲಿ ಗೆದ್ದಿಲ್ಲ ಅಂತ ಇಲ್ಲಿ ಹೇಳಿದ್ರು. ಸೊ ವೀಕ್ಷಕರೇ, ಸದ್ಯ ಇಲ್ಲಿ ಅಶ್ವಿನಿ ಅವರಂತೂ ಈ ವಾರದ ಕ್ಯಾಪ್ಟನ್ಸಿ ರೇಸ್ಗೆ ಹೋಗಿದ್ದಾರೆ. ಸೂರಜ್ ಅವರು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಈಗ ಅಶ್ವಿನಿ ಅವರು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ, ಮತ್ತೆ ಇಲ್ಲಿ ಕಾವ್ಯ ಅವರು ಕೂಡ ಇಲ್ಲಿ ಸೆಲೆಕ್ಟ್ ಆಗಿದ್ದಾರೆ. ಕಳೆದ ವಾರನೂ ಕೂಡ ಇವ್ರುಗಳೇ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಸೆಲೆಕ್ಟ್ ಆಗಿದ್ರು. ನೋಡೋಣ ಇನ್ನು ಯಾರು ಇಬ್ರು ಸೆಲೆಕ್ಟ್ ಆಗ್ತಾರೆ ಅಂತ ಬಿಟ್ಟು. ವಾರ ಗಿಲ್ಲಿ ನಟ ಅವರು ಇಲ್ಲಿ ಕ್ಯಾಪ್ಟನ್ಸಿ ರೇಸಲ್ಲಿ ಇದ್ರು. ನೋಡೋಣ ನೆಕ್ಸ್ಟ್ ಗೇಮ್ ಅಲ್ಲಿ ಇಲ್ಲಿ ಕ್ಯಾಪ್ಟನ್ಸಿ ರೇಸ್ಗೆ ಬರ್ತಾರಾ ಇಲ್ವಾ ಅಂತ ಬಿಟ್ಟು ಕಾದು ನೋಡ್ಬೇಕಾಗುತ್ತೆ. ವೀಕ್ಷಕರೇ, ಸದ್ಯ ಈ ಒಂದು ಪ್ರೋಮೋ ನೋಡಿ ನಿಮ್ಗೆ ಏನ್ ಅನಿಸ್ತು? ಈಗ ಮೂರನೇ ಟಾಸ್ಕ್ ಅಲ್ಲಿ ಬಂದ್ಬಿಟ್ಟು ಅಶ್ವಿನಿ ಅವರು ಇಲ್ಲಿ ಗೆದ್ದಿದ್ದಾರೆ, ಕ್ಯಾಪ್ಟನ್ಸಿ ರೇಸಲ್ಲೂ ಕೂಡ ಇಲ್ಲಿ ಇದ್ದಾರೆ.
ಇಲ್ಲಿ ರಾಶಿಕ್ ಅವರು ರಜತ್ ಅವ್ರನ್ನ ನಾಮಿನೇಟ್ ಮಾಡಿದ್ರೆ, ಇಲ್ಲ ಸ್ಪಂದನ ಅವ್ರನ್ನ ನಾಮಿನೇಟ್ ಮಾಡಿದ್ರೆ, ಈಗ ಅವ್ರ ಟೀಮ್ ಸೋತಿದೆ, ಅವರು ಡೈರೆಕ್ಟ್ ನಾಮಿನೇಟ್ ಆಗಿರ್ತಾರೆ. ನಿಮ್ಮ ಸಪೋರ್ಟ್ ಯಾರಿಗಿದೆ? ಸ್ಪಂದನ ಮತ್ತೆ ಇಲ್ಲಿ ರಜತ್ ಇಬ್ಬರಲ್ಲಿ ಯಾರನ್ನ ಒಬ್ಬರ ಹೆಸರಲ್ಲಿ ಕನ್ಫರ್ಮ್. ನನ್ನ ಪ್ರಕಾರ ರಜತ್ ಅವ್ರ ಹೆಸರು ತಗೊಂಡ್ರು ಅಂತ ಕಾಣಿಸುತ್ತೆ, ಆದರೆ ಅಷ್ಟೊಂದು ಕನ್ಫರ್ಮೇಷನ್ ಇಲ್ಲ, ಸ್ವಲ್ಪ ಇಲ್ಲಿ ಕನ್ಫ್ಯೂಷನ್ ಇದೆ. ನೋಡೋಣ, ಇಲ್ಲಿ ರಜತ್ ಅವರು ನಾಮಿನೇಟ್ ಆಗಿದ್ರಾ ಇಲ್ಲ ಅಂತಂದ್ರೆ ಸ್ಪಂದನ ಅವ್ರು ನಾಮಿನೇಟ್ ಆಗಿದ್ದಾರಾ ಅಂತಂದ್ಬಿಟ್ಟು. ಇಲ್ಲಿ ಅಶ್ವಿನಿ ಅವರಂತೂ ಇಲ್ಲಿ ಸೇಫ್ ಮಾಡಿದ್ದಾರೆ ಅಂತ ಇಲ್ಲಿ ಗೊತ್ತಿದೆ. ನೋಡೋಣ ವೀಕ್ಷಕರೇ, ನಿಮ್ಮ ಸಪೋರ್ಟ್ ಯಾವ ತಂಡಕ್ಕೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.